ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿ ನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -8 ಶ್ಲೋಕ ಸಂಖ್ಯೆ 22. ಪುರುಷಃ ಸ ಪರಾ ಪಾರ್ಥ ಭಕ್ತ್ಯಾ ಲಭ್ಯಾ ತು ಅನನ್ಯಯ ಯಸ್ಯಂತಸ್ಥಾನಿ ಭೂತಾನಿ ಯೇನ ಸರ್ವಮಿದಂ ತತಂ. ಅನುವಾದ: ಪಾರ್ಥನೆ, ಎಲ್ಲಕ್ಕಿಂತ ಶ್ರೇಷ್ಠನಾದ ದೇವೋತ್ತಮ ಪುರುಷನನ್ನು ಪರಿಶುದ್ಧ ಭಕ್ತಿಯಿಂದ ಸೇರಬಹುದು. ತನ್ನ ನಿವಾಸದಲ್ಲಿದ್ದರೂ ಆತನು ಸರ್ವಾಂತರ್ಯಾಮಿ ಮತ್ತು ಎಲ್ಲ ವಸ್ತುಗಳು ಅವನ ಒಳಗೆ ಇವೆ. ಭಾವಾರ್ಥಕ್ಕೆ ಮುಂಚೆ ಅನುವಾದದಲ್ಲಿ ಕೃಷ್ಣ ಹೇಳ್ತಕ್ಕಂಥ ವಿಷಯ ನಾವು ಒಂದ್ಸರಿ ಗಮನವಿಟ್ಟು ನೋಡಿದಾಗ, ಅದರಲ್ಲೂ ಪ್ರಭುಪಾದರು ಅನುವಾದದಲ್ಲಿ ಪರಿಶುದ್ಧ ಭಕ್ತಿಯಿಂದ ಮಾತ್ರ ಭಗವಂತನ ಲೋಕಕ್ಕೆ ನಾವು ಅರ್ಹತೆಯನ್ನು ಪಡ್ಕೋಬಹುದು. ಅಂದ್ರೆ ಪರಿಶುದ್ಧ ಭಕ್ತಿಯಿಂದ ಮಾತ್ರ ಭಗವಂತನ ಧಾಮವನ್ನು ಸೇರೋದಕ್ಕೆ ಅವಕಾಶ ಇದೆ ಅನ್ನೋದನ್ನ ಇಲ್ಲಿ ಒತ್ತಿ ಹೇಳಿದ್ದಾರೆ. ನಂತರ ಭಾವಾರ್ಥದಲ್ಲಿ ಮತ್ತಷ್ಟು ವಿಷಯಗಳನ್ನ ಇಲ್ಲಿ ಹೇಳಿರೋದನ್ನ ನಾವು ನೋಡೋಣ. ಭಾವಾರ್ಥ: ಸೇರಿದ ನಂತರ ಹಿಂದಿರುಗಿ ಬಾರದ ಪರಮಗುರಿಯು ಪರಮಪುರುಷನಾದ ಕೃಷ್ಣನ ನಿವಾಸವೇ ಎಂದು ಇಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಬ್ರಹ್ಮ ಸಂಹಿತೆಯು ಈ ಪರಮ ನಿವಾಸವನ್ನು ಆನಂದ ಚಿನ್ಮಯ ರಸ, ಎಲ್ಲವೂ ದಿವ್ಯಾನಂದದಿಂದ ತುಂಬಿರುವ ಸ್ಥಳ ಎಂದು ವರ್ಣಿಸಿದೆ. ಅಂದ್ರೆ ನಿನ್ನೆ ಶ್ಲೋಕದಲ್ಲಿ ಕೂಡ ಪ್ರಭುಪಾದರು ಬ್ರಹ್ಮ ಸಂಹಿತೆ ಅಂದ್ರೆ ಬ್ರಹ್ಮನ ಪ್ರಾರ್ಥನೆಯಲ್ಲಿ ಬ್ರಹ್ಮ ಯಾವ ರೀತಿ ಭಗವಂತನ ಧಾಮವನ್ನ ಅಂದ್ರೆ ಭಗವಂತನ ಲೋಕವನ್ನ ವರ್ಣನೆ ಮಾಡಿದ್ದ, ಅದನ್ನ ಇಲ್ಲಿ ಮತ್ತೆ ಮುಂದುವರಿದ ಭಾಗವಾಗಿ ಪ್ರಭುಪಾದರು ಆನಂದ ಚಿನ್ಮಯ ರಸ, ಅದು ಕೂಡ ಬ್ರಹ್ಮ ಸಂಹಿತೆಯಲ್ಲಿರ್ತಕ್ಕಂಥ ಒಂದು ಶ್ಲೋಕ. ಆ ಶ್ಲೋಕದಲ್ಲಿ ಏನನ್ನ ಹೇಳಿದ್ದಾರೆ ಅದನ್ನ ಕೂಡ ಇಲ್ಲಿ ಪ್ರಭುಪಾದರು ಮತ್ತಷ್ಟು ವರ್ಣನೆ ಮಾಡಿದ್ದಾರೆ. ಯಾತಕ್ಕಂದ್ರೆ ಭಗವಂತನ ಲೋಕ ಅಷ್ಟೊಂದು ವೈವಿಧ್ಯಮಯವಾಗಿರತ್ತೆ, ಅದರಲ್ಲೂ ಅಲ್ಲಿ ಕೇವಲ ಆನಂದ ಮಾತ್ರ ಇರುತ್ತೆ, ಆನಂದ ಚಿನ್ಮಯ ರಸ, ಆನಂದ ಉಕ್ತಾ ಇರತ್ತೆ. ಅಂದ್ರೆ ಯಾವ ರೀತಿ ನಮಗೆ ನಾವು ಸಮುದ್ರದ ತೀರದಲ್ಲಿ ಹೋಗಿ ನಿಂತ್ಕೊಂಡಾಗ ಅಲೆಗಳು ಒಂದಾದ ಮೇಲೆ ಒಂದಾದ ಮೇಲೆ ಒಂದೊಂದು ಅಲೆಗಳು ಬರ್ತಾ ಇರತ್ತೆ ನೋಡಿ, ಅದನ್ನ ನೋಡ್ತಾ ನಾವು ಸಂತೋಷ ಪಡ್ತಾ ಇರ್ತೀವಲ್ಲ, ಅದೇ ರೀತಿ ಅಲ್ಲಿ ಭಗವಂತನ ಧಾಮದಲ್ಲಿ ಭಗವಂತನನ್ನ ನಾವು ನೋಡ್ತಾ ಭಗವಂತನ ಜೊತೆ ನಾವು ಯಾವ ರೀತಿ ಸಂತೋಷ ಪಡ್ಬೋದು ಅಂದ್ರೆ ಅದಕ್ಕೆ ಆನಂದ ಚಿನ್ಮಯ ರಸ ಅಂತ ಹೇಳ್ತಾರೆ. ಅದನ್ನ ಕೂಡ ಇಲ್ಲಿ ವರ್ಣನೆ ಮಾಡಿದ್ದಾರೆ. ನಂತರ ಅಲ್ಲಿ ಪ್ರಕಟವಾಗುವ ವೈವಿಧ್ಯವೆಲ್ಲ ದಿವ್ಯಾನಂದದ ಗುಣವನ್ನೇ ಹೊಂದಿದೆ. ಐಹಿಕವಾದದ್ದು ಅಲ್ಲಿ ಏನೂ ಇಲ್ಲ. ಅಂದ್ರೆ ಐಹಿಕ ಅಂದ್ರೆ ಈ ಜಡ ಜಗತ್ತು, ಅಂದ್ರೆ ನಾವಿರ್ತಕ್ಕಂಥ ಲೋಕಕ್ಕೆ ಐಹಿಕ ಅಂತ ಹೇಳ್ತಾರೆ, ಭಗವಂತನ ಲೋಕಕ್ಕೆ ಆಧ್ಯಾತ್ಮಿಕ ಅಂತ ನಾವು ಸಾಕಷ್ಟು ಬಾರಿ ಹೇಳಿದ್ವಿ. ಅಂದ್ರೆ ಇಲ್ಲಿ ಬರೀ ಕೇವಲ ದುಃಖ ಇರತ್ತೆ, ಅಲ್ಲಿ ಕೇವಲ ಆನಂದ ಇರತ್ತೆ. ಅದಕ್ಕೆ ಆನಂದ ಚಿನ್ಮಯ ರಸ ಅಂದ್ರೆ ನಮಗೆ ನಿಜವಾದ ಸಂತೋಷ ಅನ್ನೋದೇ ನಮಗೆ ಗೊತ್ತಿಲ್ಲ ಇಲ್ಲಿ. ಈ ಐಹಿಕ ಜಗತ್ತಿನಲ್ಲಿ ಸಂತೋಷ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಕೇವಲ ಏನಾದ್ರು ಒಂದು ಸಂತೋಷವಾದ ವಿಷಯ ಕೇಳಿದ ತಕ್ಷಣ ನಮಗೆ ಸ್ವಲ್ಪ ಹೊತ್ತು ಸಂತೋಷ ಆಗ್ಬೋದು. ಉದಾಹರಣೆಗೆ ನಾನು ಒಂದು ಏನಾದರೂ ಒಂದು ಸಿಹಿ ಪದಾರ್ಥನ ನಾನು ತಗೊಂಡಾಗ ಸಂತೋಷ ಆಗತ್ತೆ. ಅದೇ ಸಿಹಿ ಪದಾರ್ಥನ ಇನ್ನೂ ಸ್ವಲ್ಪ ತಗೊಂಡಾಗ ಸ್ವಲ್ಪ ಸಂತೋಷ ಆಗತ್ತೆ. ಮತ್ತಷ್ಟು ಇನ್ನೂ ತಗೊಳ್ಳಿ ಅಂತ ಯಾರು ನಮಗೆ ಬಲವಂತ ಮಾಡಿದಾಗ ಏನಾಗತ್ತೆ ಅಂದ್ರೆ, ಆಗ ಆ ಸಿಹಿ ಪದಾರ್ಥದ ಮೇಲೆ ನಮಗೆ ಆಸೆ ಹೊರಟೋಗುತ್ತೆ. ಆದ್ರೆ ಭಗವಂತನ ನಾಮದಲ್ಲಿ ಎಷ್ಟು ತಗೊಂಡ್ರು ಕೂಡ ಅದು ಇನ್ನಷ್ಟು ಇನ್ನಷ್ಟು ಬೇಕು ಅಂತ ಅನಿಸ್ತಾನೆ ಇರತ್ತಂತೆ. ಅದನ್ನ ಆ ವರ್ಣನೆಯನ್ನ ನಾವು ಕೇಳ್ತಾ ಇದ್ರೆ, ಅದರಲ್ಲೂ ಬ್ರಹ್ಮನ ಪ್ರಾರ್ಥನೆಯನ್ನ ನಾವು ಕೇಳ್ತಾ ಇದ್ದಾಗ ಏನಾಗುತ್ತೆ ಅಂದ್ರೆ, ಆದಷ್ಟು ಬೇಗ ನಾವು ಭಗವಂತನ ಲೋಕನ ನೋಡಬೇಕು, ಅಲ್ಲಿ ನಾವು ಸಂತೋಷವಾಗಿರ್ಬೇಕು ಅಂತ ಅನ್ಸತ್ತೆ. ಅದೇ ರೀತಿ ಇಲ್ಲಿ ಮುಂದುವರಿದ ಭಾಗವಾಗಿ ಆ ವೈವಿಧ್ಯವು ಸ್ವತಃ ಪರಮದೇವನ ಆಧ್ಯಾತ್ಮಿಕ ವಿಸ್ತರಣೆಯಾಗಿದೆ. ಏಕೆಂದರೆ 7ನೇ ಅಧ್ಯಾಯವೇ ಹೇಳಿದಂತೆ ಅಲ್ಲಿ ಅಭಿವ್ಯಕ್ತಿಯು ಸಂಪೂರ್ಣವಾಗಿ ಆಧ್ಯಾತ್ಮಿಕ ಶಕ್ತಿಯದು. ಅಂದ್ರೆ ನಾವು 7ನೇ ಅಧ್ಯಾಯದಲ್ಲಿ, ಅಂದ್ರೆ ಹಿಂದಿನ ಅಧ್ಯಾಯದಲ್ಲಿ ಪರಾತ್ಪರ ಜ್ಞಾನ ಅಂದ್ರೆ ಭಗವಂತನ ಜ್ಞಾನ, ಭಗವಂತನ ಲೋಕ, ಭಗವಂತ ಯಾವ ರೀತಿ ಇರ್ತಾನೆ ಅದನ್ನೆಲ್ಲ ನಾವು ಸಾಕಷ್ಟು ವಿಷಯನ ತಿಳ್ಕೊಂಡಿದ್ವಿ. ಅದನ್ನ ಇಲ್ಲಿ ಪ್ರಭುಪಾದರು ಮತ್ತಷ್ಟು ಆ ವಿಷಯನೂ ಹೇಳ್ತಾ ಇದ್ದಾರೆ. ಐಹಿಕ ಜಗತ್ತಿನ ಮಟ್ಟಿಗೆ ಪ್ರಭು ಸದಾ ತನ್ನ ಪರಮ ನಿವಾಸದಲ್ಲಿಯೇ ಇದ್ದರೂ ತನ್ನ ಐಹಿಕ ಶಕ್ತಿಯಿಂದ ಆತನು ಸರ್ವಾಂತರ್ಯಾಮಿ ಆದುದರಿಂದ ತನ್ನ ಆಧ್ಯಾತ್ಮಿಕ ಮತ್ತು ಐಹಿಕ ಶಕ್ತಿಗಳಿಂದ ಆತನು ಎಲ್ಲೆಲ್ಲಿಯೂ ಇದ್ದಾನೆ. ಅಂದ್ರೆ ಭಗವಂತ ಈ ಐಹಿಕ ಲೋಕದಲ್ಲೂ ಇದ್ದಾನೆ, ಆಧ್ಯಾತ್ಮಿಕ ಲೋಕದಲ್ಲೂ ಇದ್ದಾನೆ. ಅಂದ್ರೆ ಭಗವಂತನನ್ನ ನಾವು ಎಲ್ಲರೂ ಹೇಳ್ತಾರೆ ಭಗವಂತ ಸರ್ವಾಂತರ್ಯಾಮಿ, ಭಗವಂತ ಪ್ರತಿಯೊಬ್ಬರ ಹೃದಯದಲ್ಲೂ ಇದ್ದಾನೆ ಪರಮಾತ್ಮನ ರೂಪದಲ್ಲಿ. ಅದೇ ರೀತಿ ಹೊರಗಡೆ ಕೂಡ ಇದ್ದಾನೆ, ತನ್ನ ಲೋಕದಲ್ಲಿರ್ತಾನೆ, ವೈಕುಂಠದಲ್ಲಿ 4 ಭುಜದಲ್ಲಿರ್ತಾನೆ, ನಂತರ ಗೋಲೋಕ ಬೃಂದಾವನದಲ್ಲಿ 2 ಭುಜಗಳಿರುತ್ತೆ. ಈ ರೀತಿ ಭಗವಂತ ಎಲ್ಲಿ ಇಲ್ಲ ಅಂತ ಹೇಳೋದಕ್ಕೆ ನಮ್ಗೆ ಕೈಲಾಗೋದಿಲ್ಲ. ಅಂದ್ರೆ ಪ್ರತಿಯೊಂದು ಭಗವಂತನಿಗೆ ಸೇರಿರೋದು, ಪ್ರತಿಯೊಂದು ಭಗವಂತನೇ ಒಡೆಯ. ಅದನ್ನ ನಾವು 5ನೇ ಅಧ್ಯಾಯದಲ್ಲಿ ನೋಡಿದ್ವಿ, ಭೋಕ್ತಾರಾಮ್ ಯಜ್ಞ ತಪಸಾಮ್ ಅಂತ ನಾವು ಕೇಳಿದ್ವಿ. ಸೊ ಪ್ರತಿಯೊಂದು ಭಗವಂತನ ಸಂತೋಷಕ್ಕೋಸ್ಕರನೇ ಇರೋದು, ಪ್ರತಿಯೊಂದಕ್ಕೂ ಒಡೆಯ ಭಗವಂತನೇ, ಭಗವಂತನೇ ಪರಮ ಈಶ್ವರ. ನಂತರ ಪ್ರತಿಯೊಬ್ಬರಿಗೂ ಭಗವಂತನೇ ಪರಮ ಹಿತೈಷಿ ಅಥವಾ ಪರಮ ಏನು ಪ್ರೀತಿಯ ಸ್ನೇಹಿತ ಅಂತ ಕೂಡ ಅದರಲ್ಲಿ ವರ್ಣನೆ ಆಗಿತ್ತು. ಅದೇ ರೀತಿ ಆತನು ಎಲ್ಲೆಲ್ಲೂ ಇದ್ದಾನೆ, ಐಹಿಕ ಜಗತ್ತು ಮತ್ತು ಆಧ್ಯಾತ್ಮಿಕ ಜಗತ್ತು ಎರಡರಲ್ಲಿಯೂ ಇದ್ದಾನೆ. ಯಸ್ಯ ಅಂತಸ್ಥಾನಿ ಎಂದರೆ ಎಲ್ಲವನ್ನೂ ಆತನು ತನ್ನೊಳಗೆ ತನ್ನ ಆಧ್ಯಾತ್ಮಿಕ ಶಕ್ತಿ ಅಥವಾ ಐಹಿಕ ಶಕ್ತಿಯಲ್ಲಿ ಪೋಷಿಸುತ್ತಾನೆ ಎಂದರ್ಥ. ಈ ಎರಡು ಶಕ್ತಿಗಳಿಂದಾಗಿ ಭಗವಂತನು ಎಲ್ಲೆಲ್ಲೂ ಇದ್ದಾನೆ.
ಸೊ ನಮಗೆ ಇದರಿಂದ ಅರ್ಥ ಆಗೋದೇನೆಂದ್ರೆ, ನಾವು ಭಗವಂತನನ್ನ ನೋಡಬೇಕಾದ್ರೆ ನಮಗೆ ಈಗ ಐಹಿಕ ಜಗತ್ತಿನಲ್ಲಿ ಅಂದ್ರೆ ಆತನ ಆಧ್ಯಾತ್ಮಿಕ ರೂಪದಲ್ಲಿ ನಾವು ನಮ್ಗಿರ್ತಕ್ಕಂಥ ಈ ಕಣ್ಣುಗಳಿಂದ ಆತನನ್ನ ನೋಡೋಕೆ ನಮಗೆ ಸಾಧ್ಯ ಇಲ್ಲ. ಆ ಒಂದು ಕಾರಣಕ್ಕೆ ಭಗವಂತ ಅರ್ಚಾ ವಿಗ್ರಹದ ರೂಪದಲ್ಲಿ, ಅಂದ್ರೆ ನಾವು ದೇವಸ್ಥಾನದಲ್ಲಿ ಏನು ಅರ್ಚಾ ವಿಗ್ರಹನ ನಾವು ಪೂಜೆ ಮಾಡಕ್ ಹೋಗ್ತೀವಿ ಅಥವಾ ನೋಡಕ್ ಹೋಗ್ತೀವಿ, ದರ್ಶನ ಮಾಡಕ್ ಹೋಗ್ತೀವಲ್ಲ, ಆ ಅರ್ಚಾ ರೂಪದಲ್ಲಿ ನಮಗೆ ಕಲ್ಲಿನ ರೂಪ ಇರ್ಬೋದು, ಅಥವಾ ಮಣ್ಣಿಂದ ಮಾಡಿರ್ತಾರೆ, ಅಥವಾ ಏನು ಮರದಿಂದ ಮಾಡಿರ್ತಾರೆ ಭಗವಂತನ ರೂಪನ ಕೆತ್ತನೆಯಲ್ಲಿ. ನಂತರ ಏನು ಕೆಲವರು ಶ್ರೀಮಂತರು ವಜ್ರ ವೈಡೂರ್ಯದಿಂದೆಲ್ಲ ಭಗವಂತನನ್ನ ಕೆತ್ತನೆ ಮಾಡಿಸಿರ್ತಾರೆ ಅಥವಾ ಭಗವಂತನಿಗೆ ಒಂದು ರೂಪ ಕೊಟ್ಟಿರ್ತಾರೆ. ಆ ರೂಪದಿಂದ ನಾವು ಸಂತೋಷ ಪಡ್ಬೋದು. ಯಾಕಂದ್ರೆ ಭಗವಂತನ ಆಧ್ಯಾತ್ಮಿಕ ಶರೀರನ ನಮ್ಮ ಕೈಲಿ ನೋಡೋದಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿರ್ತಕ್ಕಂಥ ಕಣ್ಣುಗಳಿಗೆ ಆ ಶಕ್ತಿ ಇಲ್ಲದೆ ಇರೋ ಒಂದು ಕಾರಣಕ್ಕೆ ಭಗವಂತ ಏನು ಮಾಡಿದಾನೆ, ಈ ಐಹಿಕ ಜಗತ್ತಿನಲ್ಲಿ ತನ್ನ ವಿಗ್ರಹ ರೂಪದಲ್ಲಿ ಭಗವಂತ ನಮ್ಗೆಲ್ರಿಗೂ ದರ್ಶನ ಕೊಡ್ತಾ ಇದ್ದಾನೆ. ಸೊ ಆಧ್ಯಾತ್ಮಿಕ ಲೋಕಕ್ಕೆ ನಾವು ಹೋದಾಗ ಭಗವಂತನನ್ನ ಸಾಕ್ಷಾತ್ ದರ್ಶನ ಮಾಡ್ಕೊಳ್ಳೋದಕ್ಕೆ ನಮಗೂ ಕೂಡ ಆಗ ಆಧ್ಯಾತ್ಮಿಕ ಶರೀರ ಸಿಕ್ಕಿರುತ್ತೆ, ಆಧ್ಯಾತ್ಮಿಕ ದಿವ್ಯ ದೃಷ್ಟಿ ಇರುತ್ತೆ. ಆಗ ಭಗವಂತನನ್ನ ನೇರವಾಗಿ ನೋಡ್ಬೋದು. ಆದ್ರೆ ಈ ಐಹಿಕ ಜಗತ್ತಿನಲ್ಲಿ ಕೂಡ ಭಗವಂತ ನಮ್ಗೆಲ್ಲ ಯಾವ ರೀತಿ ದರ್ಶನ ಕೊಡ್ತಾನೆ ಅಂತ ಎಲ್ರಿಗೂ ಒಂದು ರೀತಿ ಪ್ರಶ್ನೆ ಕೂಡ ಬರುತ್ತೆ. ಆ ಪ್ರಶ್ನೆಗೆ ಏನಪ್ಪಾ ಅಂದ್ರೆ, ಭಗವಂತ ಅರ್ಚಾರೂಪದಲ್ಲಿ ಸ್ವಯಂ ಅದರಲ್ಲಿ ವಿರಾಜಮಾನವಾಗಿರ್ತಾನೆ ಅನ್ನೋದನ್ನ ನಾವು ತಿಳ್ಕೋಬೇಕು. ನಂತರ ಏನು ಅರ್ಚಾ ವಿಗ್ರಹಕ್ಕೆ ಯಾವ ರೀತಿ ನಾವು ನಮಸ್ಕಾರ ಮಾಡ್ತೀವಿ, ನಂತರ ಯಾವ ರೀತಿ ನಾವು ಪ್ರಾರ್ಥನೆಗಳನ್ನು ಮಾಡ್ತೀವಿ, ಯಾವ ರೀತಿ ನಮ್ಮ ಬಯಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ನಾವು ಅವ್ರಿಗೆ ಭಗವಂತನಿಗೆ ತಲೆ ಬಾಗ್ತೀವಿ, ಇದೆಲ್ಲ ಏನಂದ್ರೆ ಭಗವಂತನಿಗೆ ಅಲ್ಲಿ ಭಗವಂತ ಇದ್ದಾನೆ ಅನ್ನೋದನ್ನ ನಾವು ತಿಳ್ಕೊಂಡಿರ್ತೀವಿ. ಅದನ್ನ ಐಹಿಕ ಜಗತ್ತಿನಲ್ಲಿ ಕೂಡ ಭಗವಂತ ಇದ್ದಾನೆ ಅನ್ನೋದು ನಮಗೆ ಒಪ್ಪಿಗೆ ಆಗತ್ತೆ. ನಂತರ ಭಾವಾರ್ಥದಲ್ಲಿ ಇಲ್ಲಿ ಭಕ್ತ್ಯ ಎಂಬ ಪದವು ಸ್ಪಷ್ಟವಾಗಿ ಸೂಚಿಸುವಂತೆ ಕೃಷ್ಣನ ಪರಮ ನಿವಾಸವನ್ನು ಅಥವಾ ಅಸಂಖ್ಯಾತ ವೈಕುಂಠ ಲೋಕಗಳನ್ನು ಭಕ್ತಿಯಿಂದ ಮಾತ್ರ ಪ್ರವೇಶಿಸಲು ಸಾಧ್ಯ. ಆ ಪರಮ ನಿವಾಸವನ್ನು ಸೇರಲು ಬೇರಾವ ಮಾರ್ಗವೂ ಇಲ್ಲ. ವೇದಗಳು ಸಹ ಗೋಪಾಲತಾಪನಿ ಉಪನಿಷತ್ತು ಪರಮ ನಿವಾಸವನ್ನು ದೇವೋತ್ತಮ ಪರಮಪುರುಷನನ್ನು ವರ್ಣಿಸುತ್ತವೆ. ಏಕೋ ವಶೀ ಸರ್ವಗಾ ಕೃಷ್ಣ. ಆ ನಿವಾಸದಲ್ಲಿ ಒಬ್ಬನೇ ದೇವೋತ್ತಮ ಪರಮಪುರುಷನಿದ್ದಾನೆ. ಅವನ ಹೆಸರು ಕೃಷ್ಣ. ಅವನು ಪರಮ ದಯಾಪರ. ಭಗವಂತನು ಅಲ್ಲಿ ಏಕವಾಗಿ ವಾಸಿಸುತ್ತಿದ್ದರೂ ತನ್ನನ್ನು ಲಕ್ಷ ಲಕ್ಷ ಸಂಪೂರ್ಣ ವಿಸ್ತರಣೆಗಳನ್ನಾಗಿ ವಿಸ್ತರಿಸಿಕೊಂಡಿದ್ದಾನೆ. ಅಂದ್ರೆ ಭಗವಂತ ತನ್ನ ಲೋಕದಲ್ಲಿ ಇದ್ರೂ ಕೂಡ ತನ್ನನ್ನ ಲಕ್ಷ ಲಕ್ಷ ವಿಸ್ತರಣೆ ಮಾಡ್ಕೊಂಡಿದ್ದಾನೆ. ಸಾಮಾನ್ಯವಾಗಿ ಜನ ಹೇಳ್ತಾರೆ ಭಗವಂತನ ದಶ ಅವತಾರ ಇದೆ, 10 ಅವತಾರಗಳನ್ನ ನಾವು ನೋಡಿರ್ತೀವಿ. ಆದರೆ ಭಗವಂತನ ಅವತಾರಗಳನ್ನ ನಮ್ಮ ಕೈಲಿ ಲೆಕ್ಕ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅದರಲ್ಲೂ ಶಾಸ್ತ್ರದಲ್ಲಿ ಹೇಳ್ತಾರೆ ಅಂದ್ರೆ ಭಗವಂತನ ಅವತಾರನ ನಾವು ಲೆಕ್ಕ ಮಾಡೋದಕ್ಕಾಗ್ಲಿ, ಭಗವಂತ ಎಲ್ಲೆಲ್ಲಿ ಇರ್ತಾನೆ, ಯಾವ ರೀತಿ ಇರ್ತಾನೆ, ಯಾವ ರೀತಿ ದರ್ಶನ ಕೊಡ್ತಾನೆ ಅನ್ನೋದನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ ಅಂತ. ಅದರಲ್ಲೂ ಭಗವಂತನ ಪರಿಶುದ್ಧ ಭಕ್ತರಿಗೆ ಮಾತ್ರ ಸ್ವಲ್ಪ, ಅದರಲ್ಲೂ ಭಗವಂತನನ್ನ ಪೂರ್ತಿಯಾಗಿ ಅವ್ರಿಗೂ ಅರ್ಥ ಆಗೋದಿಲ್ಲ ಅಂದಮೇಲೆ ನಮ್ಮಂಥ ಸಾಮಾನ್ಯ ಜೀವಿಗಳಿಗೆ ಯಾವ ರೀತಿ ಭಗವಂತನನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ನಾವು ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಂಡಾಗ ಅದಕ್ಕೆ ಉತ್ತರವಾಗಿ ಇಲ್ಲಿ ಭಗವಂತನ ಪರಿಶುದ್ಧ ಭಕ್ತರು, ಅದರಲ್ಲೂ ಮುಖ್ಯವಾಗಿ ಭಗವಂತನನ್ನ ಧಾಮಕ್ಕೆ ಹೋಗ್ಬೇಕಾದ್ರೆ, ಭಗವಂತನನ್ನ ಸೇವೆ ಮಾಡಬೇಕಾದ್ರೆ, ಭಗವಂತನನ್ನ ನೋಡಬೇಕಾದ್ರೆ ನಮಗೆ ಭಗವಂತನ ಭಕ್ತಿ ಸೇವೆಯಿಂದ ಮಾತ್ರ ನಾವು ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಯಾರಾದರೂ ಕೇಳ್ತಾರೆ, ಭಗವಂತನ ನೋಡೋದಕ್ಕೆ, ಭಗವಂತನ ಲೋಕದಕ್ಕೆ ಹೋಗೋದಕ್ಕೆ ಏನು ಕ್ವಾಲಿಫಿಕೇಶನ್ ಅಂತ ಕೇಳ್ತಾರೆ, ಏನು ಅರ್ಹತೆ ಇರಬೇಕು. ಅದಕ್ಕೆ ಭಗವಂತ ಭಕ್ತ್ಯಾಮಾಂ ಅಭಿಜಾನಾತಿ ಅಂತ ಮುಂದಿನ ಅಧ್ಯಾಯಗಳಲ್ಲಿ ಭಗವಂತ ಹೇಳ್ತಾನೆ. ಅದಕ್ಕೆ ಭಗವಂತನನ್ನ ಸೇವೆ ಮಾಡೋದಕ್ಕಾಗಲಿ, ಭಗವಂತನ ನೋಡೋಕ್ಕಾಗಲಿ ನಮಗೆ ಭಕ್ತಿ ಇರಬೇಕು. ಅದರಲ್ಲೂ ಮುಖ್ಯವಾಗಿ ಅನುವಾದದಲ್ಲಿ ಪ್ರಭುಪಾದರು ಪರಿಶುದ್ಧ ಭಕ್ತಿಯಿಂದ ಮಾತ್ರ ಅಂತ ಹೇಳಿದ್ದಾರೆ. ನಂತರ ವೇದಗಳು ಏನು ಹೇಳುತ್ತೆ ಅದನ್ನು ಹೇಳಿದ್ದಾರೆ. ವೇದಗಳು ಪ್ರಭುವನ್ನು ಒಂದೆಡೆಯೇ ಇದ್ದರೂ ಹಲವು ಬಗೆಗಳ ಫಲಪುಷ್ಪಗಳಿಂದ ತುಂಬಿ ಎಲೆಗಳನ್ನು ಬದಲಾಯಿಸುವ ವೃಕ್ಷಕ್ಕೆ ಹೋಲಿಸುತ್ತವೆ. ವೈಕುಂಠ ಲೋಕಗಳಲ್ಲಿ ಅಧ್ಯಕ್ಷರಾಗಿರುವ ಭಗವಂತನ ಸ್ವಾಂಶ ವಿಸ್ತರಣೆಗಳು ಚತುರ್ಭುಜರು ಮತ್ತು ಅವರಿಗೆ ವಿವಿಧ ಹೆಸರುಗಳಿವೆ. ಪುರುಷೋತ್ತಮ, ತ್ರಿವಿಕ್ರಮ, ಕೇಶವ, ಮಾಧವ, ಅನಿರುದ್ಧ, ಋಷಿಕೇಶ, ಸಂಕರ್ಷಣ, ಪ್ರದ್ಯುಮ್ನ, ಶ್ರೀಧರ, ವಾಸುದೇವ, ದಾಮೋದರ, ಜನಾರ್ದನ, ನಾರಾಯಣ, ವಾಮನ, ಪದ್ಮನಾಭ ಇತ್ಯಾದಿ. ಈ 24 ಹೆಸರುಗಳು ಅಂದರೆ ಇದರಲ್ಲಿ ಸಾಮಾನ್ಯವಾಗಿ ಭಗವಂತನ ಭಕ್ತರು ತನ್ನ ಶರೀರಕ್ಕೆ ಯಾವ ರೀತಿ ಭಗವಂತನ ಹೆಸರಿಂದ ಅವರು ಊರ್ಧ್ವಪುಂಡ ಅಂದರೆ ತಿಲಕಗಳನ್ನು ಇಟ್ಕೊಳ್ತಾರೆ ಅನ್ನೋದಕ್ಕೆ ಆ ಹೆಸರುಗಳನ್ನು ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ 12-13 ಹೆಸರುಗಳನ್ನು ಹೇಳ್ತಾ ಭಗವಂತನನ್ನ ಪ್ರತಿಯೊಬ್ಬರು ಭಗವಂತನ ಭಕ್ತರು ತಿಲಕದ ರೂಪದಲ್ಲಿ ಓಂ ನಾರಾಯಣ ನಮಃ, ಓಂ ಮಾಧವಾಯ ನಮಃ, ಓಂ ಕೇಶವಾಯ ನಮಃ ಅಂತ ಈ ರೀತಿ ತಮ್ಮ ದೇಹದಲ್ಲಿ ಪ್ರತಿಯೊಂದು ಕಡೆನೂ ಅವರು ಒಂದೊಂದು ಭಾಗಕ್ಕೆ ಒಂದೊಂದು ಹೆಸರನ್ನ ಇಟ್ಟು ಭಗವಂತ ನನಗೆ ರಕ್ಷಣೆ ಕೊಡು ಅನ್ನೋ ರೀತಿಯಲ್ಲಿ ಭಗವಂತನ ನಾಮನ ತಿಲಕದ ರೂಪದಲ್ಲಿ ಭಗವಂತನ ರಕ್ಷಣೆಗೋಸ್ಕರ ಭಗವಂತನ ತಿಲಕನ ಧಾರಣೆ ಮಾಡ್ತಾರೆ. ಅದನ್ನ ಇಲ್ಲಿ ಹೇಳಿದ್ದಾರೆ. ನಂತರ ಕೊನೆಯ ಭಾಗದಲ್ಲಿ ಪ್ರಭು ಯಾವಾಗಲೂ ಪರಮನಿವಾಸವಾದ ಗೋಲೋಕ ವೃಂದಾವನದಲ್ಲಿಯೇ ಇದ್ದರೂ ಎಲ್ಲವೂ ಯೋಗ್ಯ ರೀತಿಯಲ್ಲಿ ನಡೆದುಕೊಂಡು ಹೋಗುವಂತೆ ಆತನು ಸರ್ವವ್ಯಾಪಿಯಾಗಿದ್ದಾನೆ. ಗೋಲೋಕ ಏವ ನಿವಸತಿ ಅಖಿಲಾತ್ಮಭೂತ ಎಂದು ಬ್ರಹ್ಮ ಸಂಹಿತೆಯು ದೃಢಪಡಿಸುತ್ತದೆ. ವೇದಗಳಲ್ಲಿ ಶ್ವೇತಾಶ್ವತರ ಉಪನಿಷತ್ತು ಹೇಳಿರುವಂತೆ ಪರಾಶಸಕ್ತಿ ಇರ್ವಿವುದೈವ ಶ್ರೂಯತೆ ಸ್ವಾಭಾವಿಕಿ ಜ್ಞಾನ ಬಲಕ್ರಿಯಾ ಚ. ಆತನ ಶಕ್ತಿಗಳು ಎಷ್ಟು ವಿಸ್ತಾರ ಎಂದರೆ ಪರಮಪ್ರಭು ಬಹುದೂರ ಇದ್ದರೂ ವಿಶ್ವದ ಅಭಿವ್ಯಕ್ತಿಯು ಒಂದೇ ಒಂದು ಕುಂದು ಇಲ್ಲದಂತೆ ಆ ಶಕ್ತಿಗಳು ವ್ಯವಸ್ಥಿತವಾಗಿ ಎಲ್ಲವನ್ನೂ ನಿರ್ವಹಿಸುತ್ತವೆ. ಅಂದರೆ ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಕೊನೆಯ ಭಾಗದಲ್ಲಿ ಭಗವಂತ ಯಾವ ರೀತಿ ತನ್ನ ಶಕ್ತಿಗಳಿಂದ ಸರ್ವ ಲೋಕಗಳನ್ನ ಯಾವ ರೀತಿ ಸುಸ್ಥಿತಿಯಲ್ಲಿ ಇಟ್ಕೊಂಡಿದ್ದಾನೆ, ಯಾವ ರೀತಿ ಪಾಲನೆ ಮಾಡ್ತಾ ಇದ್ದಾನೆ, ಯಾವ ರೀತಿ ಪೋಷಣೆ ಮಾಡ್ತಾ ಇದ್ದಾನೆ ಅನ್ನೋದು ಎಲ್ರಿಗೂ ಆಶ್ಚರ್ಯ ಆಗತ್ತೆ.
ಒಬ್ಬ ವ್ಯಕ್ತಿ ಒಂದು ಸಂಸಾರನ ನೋಡ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಡ್ತಾನೆ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಒಂದು ರಾಜ್ಯನ ನೋಡ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತಾನೆ, ಒಬ್ಬ ದೇಶದ ಪ್ರಧಾನಮಂತ್ರಿ ರಾತ್ರಿ ಹೊತ್ತು ನಿದ್ರೆಯನ್ನು ಕೂಡ ಮಾಡದೆ ಎಷ್ಟು ಕಷ್ಟಪಟ್ಟು ದೇಶನ ಯಾವ ರೀತಿ ಸುಸ್ಥಿತಿಗೆ ತರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ ಅಂತ ನಾವು ನೋಡ್ತಾ ಇದ್ರೆ, ಇಡೀ ಲೋಕಗಳನ್ನ, ಐಹಿಕ ಲೋಕ ಇರ್ಬೋದು, ಆಧ್ಯಾತ್ಮಿಕ ಲೋಕಗಳಿರ್ಬೋದು, ಯಾವುದೇ ರೀತಿ ಕುಂದು ಕೊರತೆಗಳಿಲ್ಲದೆ ಭಗವಂತ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದಾನೆ ಅಂತ ನಾವು ಒಂದು ಸಾರಿ ಯೋಚನೆ ಮಾಡಿದ್ರೆ ನಮಗೆ ಅದನ್ನ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಕಲ್ಪನೆಗೆ ಮೀರಿ, ಅದರಲ್ಲೂ ಮುಖ್ಯವಾಗಿ ಈ ಐಹಿಕ ಜಗತ್ತಿನಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿ ಪ್ರಾಣಿಗಳಿಗೆ ಯಾವ ರೀತಿ ಆಹಾರನ ಒದಗಿಸ್ತಾ ಇದ್ದಾನೆ ಭಗವಂತ, ಅದನ್ನ ನಾವು ನೋಡ್ತಾ ಇದ್ರೆ ಅಥವಾ ಅದ್ರ ಬಗ್ಗೆ ಕೇಳ್ತಾ ಇದ್ರೆ, ಅದರಲ್ಲೂ ಕೆಲವು ಟಿವಿಯಲ್ಲಿ ಅಂದ್ರೆ ದೂರದರ್ಶನದಲ್ಲಿ ನಾವು ನೋಡ್ತಾ ಇದ್ರೆ ಆ ಪಕ್ಷಿಗಳು, ಪ್ರಾಣಿಗಳು, ಅದು ಜಲಚರಗಳು ಯಾವ ರೀತಿಯ ಸಂತೋಷವಾಗಿದೆ, ಅದಕ್ಕೆಲ್ಲ ಆಹಾರ ಯಾವ ರೀತಿ ಸಿಗ್ತಾ ಇದೆ, ಅದು ಆ ಯಾವ ಪ್ರಾಣಿಗಳು ನಮ್ಮ ಥರ ಎಲ್ಲೂ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಅದಕ್ಕೆ ಯಾವುದಕ್ಕೂ ಸಂಬಳ ಇಲ್ಲ, ಅಥವಾ ಆ ಪ್ರಾಣಿಗಳನ್ನು ಯಾವ ರೀತಿ ಅದಕ್ಕೆ ಎಷ್ಟು ಬೇಕೋ ಆಹಾರ. ಅದರಲ್ಲೂ ಮುಖ್ಯವಾಗಿ ನಾವು ನೋಡೋದಾದ್ರೆ ಒಂದು ಆನೆಗೆ ಎಷ್ಟು ಆಹಾರ ಬೇಕು, ಅವರು ಜನಸಾಮಾನ್ಯರು ಹೇಳ್ತಾರೆ ಒಂದು ಟೈಮ್ಗೆ ಅದಕ್ಕೆ 40 ಪೌಂಡಷ್ಟು ಆಹಾರ ಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಕಾಡಿನಲ್ಲಿ ನಾವು ಆಫ್ರಿಕನ್ ಕಂಟ್ರಿಗೆ ನೋಡಿದಾಗ ಅಲ್ಲಿ ಸಾವಿರಾರು ಆನೆಗಳಿರುತ್ತೆ. ಆ ಆನೆಗಳಿಗೆ ಯಾವ ರೀತಿ ಭಗವಂತ ಆಹಾರನ ಪೂರೈಕೆ ಮಾಡ್ತಾ ಇದ್ದಾನೆ ಅಂದರೆ ಅದನ್ನು ನಾವು ಕೇಳಿದಾಗ ಏನಾಗುತ್ತೆ, ಭಗವಂತನ ಶಕ್ತಿ ಅಚಿಂತ್ಯವಾದದ್ದು, ಅಪಾರವಾದದ್ದು, ಅದು ನಮ್ಮ ಕಲ್ಪನೆಗೆ ಮೀರಿದ್ದು ಅಂತ ನಾವು ತಿಳ್ಕೋಬೇಕು ಅನ್ನೋದೇ ಈ ಶ್ಲೋಕದ. ಅದರಲ್ಲೂ ಮುಖ್ಯವಾಗಿ ಇಲ್ಲಿ ಭಾವಾರ್ಥದಲ್ಲಿ ಏನೇನು ಹೇಳಿದ್ದಾರೆ ಪ್ರಭುಪಾದರು ಅದರ ಬಗ್ಗೆ ನಾನು ಇಲ್ಲಿಗೆ ವಿರಾಮ ಕೊಡ್ತೀನಿ. ನಂತರ ಮುಂದಿನ ಶ್ಲೋಕವನ್ನು ನಾಳೆ ನೋಡೋಣ. ಹರೇ ಕೃಷ್ಣ.